ಹೊಸಕೋಟೆ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಹರೀಶ್ ಕುಮಾರ್, ಉಪಾಧ್ಯಕ್ಷರಾಗಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಎಚ್ ಕೆ ನಾರಾಯಣಗೌಡ, ಖಜಾಂಚಿಯಾಗಿ ಸೋಮಶೇಖರ್, ಜಿಲ್ಲಾ ಪ್ರತಿನಿಧಿಯಾಗಿ ಕೃಷ್ಣಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೃಷಿಕ ಸಮಾಜದ ಕಚೇರಿ ಆವರಣದಲ್ಲಿ ಸೋಮವಾರ ನಡೆದಂತಹ ಚುನಾವಣಾ ಪ್ರಕ್ರಿಯೆಯಲ್ಲಿ ಎಲ್ಲ ಸ್ಥಾನಗಳಿಗೂ ಕೇವಲ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಚಂದ್ರಪ್ಪರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ಇನ್ನು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಬಿಎನ್ ಗೋಪಾಲ್ಗೌಡ, ಬಿಎಂಆರ್ಡಿಎ ಸದಸ್ಯ ಕೊರಳೂರು ಸುರೇಶ್ ಗೌಡ, ಕಾಜಿಹೊಸಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಣ್ಣ, ಉಪಾಧ್ಯಕ್ಷ ಶ್ರೀನಿವಾಸ್, ಮುಖಂಡರಾದ ಕಮ್ಮಸಂದ್ರ ವಸಂತಕುಮಾರ್ ಸೇರಿದಂತೆ ಕೃಷಿಕ ಸಮಾಜದ ಎಲ್ಲ ಸದಸ್ಯರು ಕೂಡ ಹಾಜರಿದ್ದು ನೂತನ ಸಮಿತಿಯ ಪದಾಧಿಕಾರಿಗಳನ್ನು ಅಭಿನಂದಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಕೃಷಿಕ ಸಮಾಜದ ನೂತನ ಅಧ್ಯಕ್ಷರಾದ ಹರೀಶ್ ಕುಮಾರ್ ರವರು ಮಾತನಾಡಿ, ನಾನು ಹಲವಾರು ದಶಕಗಳಿಂದ ಬೆಂಡಿಗಾನಹಳ್ಳಿ ಕುಟುಂಬದವರ ಜೊತೆ ರಾಜಕೀಯ ಒಡನಾಟದಲ್ಲಿ ಇದ್ದೇನೆ. ಪ್ರಮುಖವಾಗಿ ಕಿರಿಯನಾದರೂ ಸಹ ನನ್ನನ್ನು ಅವರು ಕೃಷಿಕ ಸಮಾಜದ ಅಧ್ಯಕ್ಷನನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೃಷಿಕ ಸಮಾಜದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡುತ್ತೇನೆ. ಪ್ರಮುಖವಾಗಿ ಚನ್ನಬೈರೇಗೌಡರ ಕಾಲದಿಂದ ಸಹ ನಾನು ಬೆಂಡಿಗಾನಹಳ್ಳಿ ಕುಟುಂಬದವರ ಜೊತೆ ಒಡನಾಟ ಹೊಂದಿದ್ದು, ಅವರ ಒಂದು ರಾಜಕೀಯ ಇಚ್ಛಾಶಕ್ತಿ ಹಾಗೂ ಅವರ ರಾಜಕೀಯ ನಡೆನುಡಿ ನನಗೆ ಪ್ರೇರಣೆಯಾಗಿದೆ ಎಂದು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಹರೀಶ್ ಕುಮಾರ್ ಅವರು ತಿಳಿಸಿದರು.
ಇವತ್ತಿನ ದಿನ ತಾಲೂಕು ಕೃಷಿಕ ಸಮಾಜ ಚುನಾವಣೆಯಲ್ಲಿ ನಾವು ಹದಿನೈದು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದು, ತಾಲೂಕಿನ ಹಿರಿಯರಾದಂಥ ತಂದೆ ಸಮಾನರಾದ ಗೋಪಾಲಣ್ಣವರು ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡಣ್ಣವರು ಹಾಗೂ ನಮ್ಮ ಕೋಡಹಳ್ಳಿ ಸುರೇಶ್ ಅಣ್ಣವರು ಹಾಗೂ ಟೌನ್ ಮುಖಂಡರಾದ ಬಿ ವಿ ಬೈರೇಗೌಡಣ್ಣವರು ಹಾಗೂ ಕಸ್ಬಾ ಮುಖಂಡರುಗಳಾದ ಎಲ್ ಎಂ ಟಿ ಮಂಜಣ್ಣವರು, ಕೃಷ್ಣಮೂರ್ತಿ ಅಣ್ಣವರು ಹಾಗೂ ಬೋಧನಸಳ್ಳಿ ಪ್ರಕಾಶ್ ಅಣ್ಣವರು ಹಾಗೂ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಎಲ್ಲ. ಮೊದಲಿಗೆ ನಾನು ಎಲ್ಲರಿಗೂ, ನಮ್ಮ ರೈತ ಬಾಂಧವರಿಗೆ ಹಾಗೂ ನಮ್ಮ ಎಲ್ಲ ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿ ನಿರ್ದೇಶಕರಿಗೆ, ಉಪಾಧ್ಯಕ್ಷರಿಗೆ ಎಲ್ಲ ಅಭಿನಂದಿಸುತ್ತಾ ನಾನೊಂದು ಎರಡು ಮಾತನ್ನು ಹೇಳಲು ಬಯಸುತ್ತೇನೆ. ಇವತ್ತಿನ ದಿನ ನಮ್ಮ ಎಲ್ಲ ಹಿರಿಯರು ನನ್ನ ಚಿಕ್ಕ ವಯಸ್ಸಿನ ಕಿರಿಯನಾದ ನನ್ನನ್ನು ಒಳ್ಳೆ ಜವಾಬ್ದಾರಿಯುತ ಸ್ಥಾನವಾದ ತಾಲೂಕು ಹೊಸಕೋಟೆ ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡಿರೋದಕ್ಕೆ ನನಗೆ ತುಂಬ ಸಂತೋಷ ಆಗುತ್ತದೆ. ಈ ಹಿಂದೆಯಿಂದನೂ ಬೆಣಗನಹಳ್ಳಿ ಕುಟುಂಬ ಆಗಿರ್ಬೋದು, ಕೋಡಹಳ್ಳಿ ಕುಟುಂಬ ಆಗಿರ್ಬೋದು, ಚನ್ನಬೈರೇಗೌಡ ತಾತ ಕಾಲದಿಂದನೂ ನಮ್ಮ ತಂದೆಯವರು ನಾವು ಇವತ್ತು ಆ ಪಕ್ಷ ಕಟ್ಟ ಕಡೆಯಾಳು, ಆ ಥರ ಕಟ್ಟ ಕಡೆಯಾಳು ಕಾರ್ಯಕರ್ತರಾಗಿ ಇವತ್ತೊಂದು ನನ್ನ ಏನೇ ಇಲ್ಲದೇನೆ ಇವತ್ತೊಂದು ನಮ್ಮ ಕಾರ್ಯಕರ್ತನ ಗುರ್ತಿ ಗುರುತಿಸಿ ನನ್ನನ್ನು ಒಂದು ತಾಲೂಕು ಪೋಸ್ಟ್ಗೆ ಅಧ್ಯಕ್ಷನಾಗಿ ನೇಮಕ ಮಾಡಿದ ಎಲ್ಲರಿಗೂ ಧನ್ಯವಾದವನ್ನು.
ಎಲ್ಲ ನಮ್ಮ ನಿರ್ದೇಶಕ ಮಿತ್ರರಿಗೆ ಅಭಿನಂದಿಸುತ್ತಾ, ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ನನಗೆ ಶಾಸಕರು ಮತ್ತು ನಮ್ಮ ಸಂಸದರು, ಮಾಜಿ ಸಂಸದರು ನಮಗೆ ಸರ್ ನೀನು ಹೋಗಿ ಇದನ್ನು ಸುಸೂತ್ರವಾಗಿ ನಡೆಸ್ಕೊಟ್ಟು ಬನ್ನಿ ಅಂತ ಅವರ ಒಂದು ಡೈರೆಕ್ಷನ್ ಮೇಲೆ ನಾನಂತೂ ಈ ಏನಾದರೂ ಸ್ವಲ್ಪ ಗೊಂದಲಗಳಿರ್ಬೋದು ಅನ್ನೋ ಅಭಿಮಾನ ಅನುಮಾನ ಇತ್ತು. ಆದರೆ ನಮ್ಮೆಲ್ಲ ನಿರ್ದೇಶಕ ಮಿತ್ರರು ಒಳ್ಳೆ ಅಣ್ಣ ತಮ್ಮಂದ್ರಂಗೆ ಭಾಳ ಖುಷಿಯಾಗಿ ಅವರವರೇ ಅಧ್ಯಕ್ಷರು ಮತ್ತು ಈ ಚುನಾವಣೆ ಪದಾಧಿಕಾರಿಗಳನ್ನ ಭಾಳ ಸುಸೂತ್ರವಾಗಿ ಆಯ್ಕೆ ಮಾಡಿಕೊಟ್ರು. ಯಾವತ್ತೂ ನಮ್ಮ ಪಕ್ಷದಲ್ಲಿ, ನಮ್ಮ ಹೈಕಮಾಂಡ್ ತೀರ್ಮಾನದಲ್ಲಿ ಯಾವತ್ತೂ ಗೊಂದಲನೂ ಆಗಿಲ್ಲ, ಚುನಾವಣೆಗಳು ಆಗಿಲ್ಲ. ಅದೊಂದು ಆ ವರ್ಷದಿಂದ ನಲವತ್ತೈವತ್ತು ವರ್ಷದಿಂದ ನಾವು ಆ ಒಂದು ಹಿನ್ನೆಲೆಯಲ್ಲಿ ಬಂದಂಥ ಹೈಕಮಾಂಡು, ಪಕ್ಷ, ನಮ್ಮ ಮತ್ತು ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತ ಬಂಧುಗಳು ನಮಗೆ ಅಂದರೆ ಬೆಡಿಗಾನಹಳ್ಳಿ ಅಂತ ಫ್ಯಾಮಿಲಿ ಅಂತ ಬಚ್ಚೇಗೌಡರು, ಚನ್ನಬೈರೇಗೌಡರು ವಿಶ್ವಾಸ ಇಟ್ಟು ನಮ್ಮಲ್ಲಿ ಎಂಬತ್ತೆಂಬತ್ತೆರಡು ವರ್ಷದಿಂದ ಒಂದು ರಾಜಕೀಯದ ಮನೆ ಬೆಳ್ಕೊಂಡು ಬಂದಿದೆ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸುಸೂತ್ರವಾಗಿ ನಡ್ಕೊಂಡು ಬಂದಿದೆ. ಅದರ ಒಂದು ನಮ್ಮ ಕಾರ್ಯಕರ್ತ ಬಂಧುಗಳು, ನಮ್ಮ ತಾಲೂಕಿನ ಜನತೆ ವಿಶ್ವಾಸ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಈ ಚುನಾವಣೆ ಪ್ರಕ್ರಿಯೆಯನ್ನು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಅವರು ಭಾಳ ಸುಸೂತ್ರವಾಗಿ ನಡೆಸ್ಕೊಟ್ಟು ಭಾಳ ಖುಷಿಯಿಂದ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಅಭಿನಂದಿಸಿ ಮತ್ತೊಮ್ಮೆ ನಮ್ಮ ನಿರ್ದೇಶಕರುಗಳನ್ನು ಅಭಿನಂದಿಸಿ ಇನ್ನೆರಡು ಮಾತು.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು, ಆ ಖಜಾಂಚಿ, ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಪ್ರತಿನಿಧಿಯವರಿಗೆ ಬಿಎಂಆರ್ಡಿಎ ಸದಸ್ಯ ಕೊಳ್ಳೂರು ಸುರೇಶ್ ಗೌಡರವರು ಅಭಿನಂದಿಸುವ ಮೂಲಕ ಮಾತನಾಡಿ, ಮುಂದಿನ ದಿನಗಳಲ್ಲಿ ಕೃಷಿಕ ಸಮಾಜದ ಅಭಿವೃದ್ಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಎಲ್ಲ ಸದಸ್ಯರು ಶ್ರಮಿಸಲಿ ಎಂದರು.
ಏನು ಈ- ಈ ದಿನ ನಡೆದ ಚುನಾವಣೆಯಲ್ಲಿ ಈ ಮೊದಲು ಹದಿನೈದು ಸ್ಥಾನಕ್ಕೆ ಹದಿನೈದು ಸ್ಥಾನನೂ ನಿರ್ದೇಶಕರು ಆಯ್ಕೆಯಾಗಿದ್ದು, ಈ ದಿನ ಅವಿರೋಧ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಹಾಗೂ ಜಿಲ್ಲಾ ಪ್ರತಿನಿಧಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಅವಿರೋಧ ಆಯ್ಕೆ ನಡೆದಿರ್ತದೆ. ಈ ಸಂದರ್ಭದಲ್ಲಿ ಅದೇ ಹರೀಶ್ ಅವರು ಅಧ್ಯಕ್ಷರಾಗಿ, ಆ, ಪ್ರಕಾಶ್ ಅಣ್ಣ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಜಿಲ್ಲಾ ಪ್ರತಿನಿಧಿಯಾಗಿ ಎ ಕೃಷ್ಣಣ್ಣ ಆಯ್ಕೆಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.